ಹ್ಞೂ ಜೈ Shri Renukamba. Padma driving YouTube channel Kannada. ಎಲ್ಲರೂ ಹೇಗಿದ್ದೀರಾ? ಡೈಲಿ ನಿಮಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಹಾಗಾಗಿಬಿಟ್ಟು ಕಾರಣಾಂತರಗಳಿಂದ ವಿಡಿಯೋಗಳ್ನು ಕಳ್ಸೋಕ್ಕಾಗ್ತಾ ಇರಲಿಲ್ಲ. ಇನ್ಮೇಲೆ ನಿಮಗೆ ವಿಡಿಯೋದಲ್ಲಿ ಬರೋ ಅಂಥ ಎಲ್ಲ ಮಾಹಿತಿ ಕೂಡ ನಿಮಗೆ ಮನೆಯಲ್ಲೇ ಕುತ್ಕೊಂಡು ಕಲಿಯೋ ಥರನೇ ಇರುತ್ತೆ. ಆ ಥರನೇ ನಿಮಗೆ, ಯಾಕಂದರೆ ಎಲ್ಲರೂ ಕೇಳ್ತಿರ್ತಾರೆ, ಬಂದು ನಿಮ್ಮ ಅಡ್ರೆಸ್ ಹೇಳ್ರಿ ಮೇಡಮ್, ನಿಮ್ಮ ನಂಬರ್ ಕೊಡಿ, ಎಲ್ಲಿ ಯಾವ ಊರು ಅಂತ ಎಲ್ಲ ಕೇಳ್ತಿರ್ತಾರೆ. ಹಾಗಾಗ್ಬಿಟ್ಟು ನೀವು ಮನೆಯಿಂದನೇ ಕಲಿಯೋ ಥರನೇ ನಿಮಗೆ ವಿಡಿಯೋನ ಮಾಡಿ ಕಳಿಸ್ಬೇಕು ಅನ್ನೋದೊಂದು ತುಂಬ ಆಸೆನೇ ಇದೆ. ಅದನ್ನು ಮಾಡ್ತೀನಿ, ಡೈಲಿ ಅಪ್ಲೋಡ್ ಕೂಡ ಮಾಡ್ತಾ ಇರ್ತೀನಿ. ನೀವು ನೋಡಿಕೊಂಡು ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು ಕಲೀರಿ. ಬ್ರೇಕ್ ಹಿಡ್ಕೊಂಡು ಪ್ರತಿಯೊಂದು ಆಗಿರಲಿ. ಆಮೇಲೆ ನೀವು ಯಾವ ಥರ ಗಾಡಿ ಓಡಿಸ್ಬೇಕು, ಎಲ್ಲೆಲ್ಲಿ ಹೆಂಗೆ ಓಡಿಸ್ಬೇಕು, ರೋಡಲ್ಲಾಯಿತು, ಹೈವೇ, ಹಂಸು, ಮಾರ್ಕೆಟು, ಪ್ರತಿಯೊಂದು ಕಡೆಯೂ ಕೂಡ ನೀವು ಯಾವ ಥರ ಓಡಿಸ್ಬೇಕು, ಏನು ರೂಲ್ಸ್ ಕೇಳ್ತಿರ್ತಾರೆ, ಆಮೇಲೆ ಒನ್ ವೇಲಿ ಹೋಗೋದು ಹೇಗೆ, ಅದು ಪ್ರತಿಯೊಂದು ಕೂಡ ನಿಮಗೆ ವಿಡಿಯೋ ಅಪ್ಲೋಡ್ ಆಗ್ತಾ ಇರುತ್ತೆ. ನೋಡ್ಕೊಳ್ರಿ, ನೀಟಾಗಿ ಕೂಡ ತಿಳ್ಕೊಳ್ರಿ. ಅದಾದಮೇಲೆ ನಿಮಗೆ ಸ್ಕ್ಯಾನರ್ ಕೂಡ ಹಾಕಿರ್ತೀನಿ ನಾನು. ನಿಮಗೆ ಇಷ್ಟ ಆದರೆ, ನಿಮಗೆ ಆ ಮಾಹಿತಿ ಕರೆಕ್ಟಾಗಿ ಸಿಗ್ತಿದೆ ಅಂತ ಅನಿಸಿದರೆ, ನಿಮಗೆ ಖುಷಿ ಆದರೆ ಆಗುತ್ತೆ. ಬಟ್ ಯಾಕಂದರೆ ಹೇಳ್ತಾನೆ ಇರ್ತೀನಿ ನಾನು, ಹೇಳೋದೇ ಆ ಥರ ಕೂಡ, ನನ್ ನನ್ನ ಹೇಳೋದು ಕೂಡ ಆ ಥರನೇ ಇರುತ್ತೆ. ಬಟ್ ಸ್ಕ್ಯಾನರ್ ಕೂಡ ಹಾಕಿರ್ತೀನಿ, ನಿಮಗೆ ಇಷ್ಟ ಆದರೆ ಗುರು ದಕ್ಷಿಣೆ ಕೂಡ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಪೇ ಮಾಡ್ಬೋದು. ಇದರಿಂದ ನನಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ. ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇನ್ಮೇಲೆ ವಿಡಿಯೋಸ್ಗಳ ವಿಡಿಯೋ ಕೂಡ ನಿಮಗೆ ಡೈಲಿ ಅಪ್ಲೋಡ್ ಆಗ್ತಾ ಇರುತ್ತೆ, ನೋಡ್ಕೊಳ್ಳಿ, ಆರಾಮಾಗಿ ಕಲೀರಿ, ಚೆನ್ನಾಗಿ ಎಂಜಾಯ್ ಮಾಡಿ. ನೀವು ಖುಷಿಪಟ್ಟು ನನಗೂ ಕಾಮೆಂಟಲ್ಲಿ ಹೇಳಿ. ಹ್ಞೂ ಬರಬೇಕು ವರ್ಷ ಬ್ರೇಕ್. ಹಾಂ, ಆರಾಮ್ಸೆ ಬಾ. ನಾವು ಫ್ರಂಟ್ ಬ್ರೇಕ್ ಯಾವಾಗ ಹಿಡಿಬೇಕು ಅಂದರೆ ಸ್ಪೀಡ್ ಹೋಗ್ತಿರ್ತೀವಲ್ವ, ಅವಾಗ ನಮಗೆ ಏಕ್ದಮ್ ಕಂಟ್ರೋಲ್ ಸಿಗಲ್ಲ. ಲೆಫ್ಟ್ ಒಂದೇ, ಆದರೆ ಲೆಫ್ಟ್ ಹಿಡ್ಕೊಂಡೇ ನಾವು ಮತ್ತೆ ರೈಟ್ ಸೈಡಿಗೆ ಹಿಡ್ಕೋಬೇಕು.
ಮಾಡ್ಲಾ ಮಾಡ್ಲಾ
ಹಾಂ, ಫ್ರಂಟ್ ಬ್ರೇಕ್ ಹಿಡಿಯೋ ಹಾಗಿಲ್ಲ, ಬಲಗಡೆ ಬ್ರೇಕ್ ಹಿಡಿಯೋ ಹಾಗಿಲ್ಲ. ಅದು ಪರ್ಫೆಕ್ಟಾಗಿ ಕಲಿತು ಸ್ಪೀಡಾಗಿ ಹೋಗೋವಾಗ ಮಾತ್ರ ಅದು. ಹಾಂ, ಬ್ರೇಕ್ ಮಾಡೋ ವರ್ಷ.
ಸೈಡ್.
ಹಾಂ, ತೊಗೋಬೇಕು ಗಾಡಿನ, ತೊಗೊಂಡು ಸ್ಟ್ಯಾಂಡ್ ತೆಗಿಬೇಕು ಮೊದಲು. ಹಾಂ, ಮತ್ತು ಲೆಫ್ಟ್ ಹ್ಯಾಂಡಲ್ಲಿ ಹಾಕಬೇಕು. ಲೆಫ್ಟ್ ಲೆಫ್ಟ್ ಹ್ಯಾಂಡಲ್ಲು ತಗೋ, ಲೆಫ್ಟ್ ಹ್ಯಾಂಡಲ್ ಮಾಡಿ ಹಿಂದೆ ತಗೋ. ಬ್ರೇಕ್ ಬಿಡಬೇಕಲ್ವ, ಹೇಳಿದ್ನಲ್ಲ.
ಮತ್ತೆ ಸ್ಟ್ರೈಟ್ ಆಗಬಾರ್ದು, ರೋಡ್ ಸಿಗೋವರೆಗೂ ಲೆಫ್ಟಲ್ಲೇ ಇರಬೇಕು,
ಅಲ್ಲೇ ಇರ್ಬೇಕು. ಓಕೆ.
ತಗೋಬೇಕು. ನಾನು ಹೇಳಿದ್ನಲ್ಲ ಫುಲ್ಲು, ಅದಕ್ಕೆ ಹೇಳಿದ್ ನಿಮಗೆ ಕನ್ಫ್ಯೂಸ್ ಆಗ್ತಿರುತ್ತೆ, ನಾನು ನೀಟಾಗಿ ಕೂತಿರ್ತೀನಿ. ಹಾಂ, ಆಮೇಲೆ ಸ್ಲಿಪ್ಪರ್ ಒಂದು ಪ್ರಾಬ್ಲಮ್ಮು,
ಹಾಂ, ಸ್ಲಿಪ್ಪರ್ ನಾಳೆ ಮತ್ತೆ ರೆಡ್.
ಅದಕ್ಕೆ ಸ್ಟಾರ್ಟಿಂಗಲ್ಲೇ ಹೇಳಿದೆ. ಹ್ಞೂ, ಆರಾಮ್ಸೆ ಬರಬೇಕು, ಕನ್ಫ್ಯೂಸ್ ಆಗಬಾರ್ದು. ಹೆದ್ರುಕೋಬೇಡ, ಕೀ ಆಫ್ ಮಾಡ್ಕೋ, ಅವ್ರು ಹೋಗೋವರೆಗೂ ವೇಟ್ ಮಾಡಬೇಕಿದ್ರೆ. ಬ್ರೇಕ್ ಮಾಡು ವರ್ಷ, ಬ್ರೇಕ್ ಮಾಡು. ಹಾಂ, ಕೀ ಆಫ್ ಮಾಡು, ಕೀ ಆಫ್ ಮಾಡು. ಕನ್ಫ್ಯೂಸು, ಬ್ರೇಕ್ ಹಿಡ್ಕೊಂಡಿದ್ದೀಯ, ಅದು ಬರಬೇಕು. ಬ್ರೇಕ್ ಮಾಡು, ಬ್ರೇಕ್ ಮಾಡು, ಕೈ ಬಿಟ್ಬಿಡು. ಕನ್ ಅದಿನ್ನೂ ಸೆಟ್ ಆಗಬೇಕಲ್ವಾ? ಹಾಂ, ಆರಾಮ್ಸೆ. ಹ್ಞೂ, ಮತ್ತೆ ಸ್ಟ್ರೈಟ್ ಮಾಡು ಹ್ಯಾಂಡಲ್ನ. ಕರೆಕ್ಟಾಗಿ ನಾವು ಲೆಫ್ಟೇ ಬರಬೇಕು, ಮತ್ತೆ ಆ ಕಡೆ ರೈಟ್ ಹೋಗಂಗಿಲ್ಲ.
ಕರೆಕ್ಟ್ ಇದನ್ನ ಇದು ಅಥವಾ ನಿಮಗೆ ಗೊತ್ತಾಗತ್ತೆ.
ಹಾಂ, ಕರೆಕ್ಟ್. ಹ್ಞೂ, ಬರಬೇಕು. ಬಾ, ಆರಾಮ್ಸೆ ಬಾ. ಬ್ರೇಕ್ ಹಿಡ್ಕೋ. ಬರಬೇಕು, ಕೊಡ್ಬೇಕು ಎಕ್ಸ್ಲೇಟ್ರ್, ಆರಾಮ್ಸೆ ಕೊಡು, ಹೆದ್ರುಕೋಬೇಡ. ಬ್ರೇಕ್ ಮಾಡು, ಡೌನ್ ಮಾಡು. ಆ ಕೆಪಾಸಿಟಿ ಮೈಂಡಿಗೆ ತಗೋಬೇಕು.
हेलो। हाँ बोल।
उसको बैठी डबल डबल रोड देना
हाँ वो
ಈಗ ಇವ್ರನ್ನು ಮಾಡು, ನೀನು ಅಲ್ಲಿ ನಿಂತ್ಕೊಂಡು ಇಲ್ಲಿ ಬರ್ತಾರೆ. इसके ऊपर आना नहीं मैडम, ಗೆರೆಗಳನ್ನ ಕ್ರಾಸ್ होता है.
नहीं अभी अबे अंदर जाना है तो अनलाइन मैं नहीं आऊंगा, थोड़ा धक्के जाना।
ಒಂದ್ ಸೈಡ್ ಒಂದ್ ಸೈಡ್
हाँ।
जी देव जी
हाँ
देना देना देना, डरना नहीं, आराम से देना, आराम से स्लो करते.
डरना नहीं।
ಕರೆಕ್ಟಾಗಿ ಹೇಳ್ತಿದ್ದೀನಲ್ಲ ನಾನು.
हाँ, डरना नहीं।
ಹ್ಞೂ, ಆರಾಮ್ से देना, एक्सरसाइज.
हाँ
ಬ್ರೇಕ್ ಬ್ರೇಕ್ ಬ್ರೇಕ್.
हाँ, ब्रेक।
ಹಾಂ, ಮತ್ತೆ
वापस से बोलना ನಾನು ವಾಪಸ್ ಬ್ರೇಕ್.
ದೇನಾ. ಕಾಲ್ ಮೇಲೆ ಇಟ್ಕೊಳ್ಳೋದೇನೋ.